ಎಲ್ಲರಿಗೂ ನಮಸ್ಕಾರ. ನಿಮಗೆಲ್ಲರಿಗೂ at a daily life Changolli YouTube ಚಾನಲ್ಗೆ ಸ್ವಾಗತ. ನಾನಿವತ್ತು ಬಹಳ ಮುಖ್ಯವಾದ ಹಾಡನ್ನು ನಿಮಗೆ ಕೇಳಿಸ್ಲಿಕ್ಕೆ ಕೂತ್ಕೊಂಡಿದ್ದೀನಿ. ನಾಡಿನ ಸುಪ್ರಸಿದ್ಧ ಕವಿಗಳಾದಂತಹ ಎಚ್.ಎಸ್. ವೆಂಕಟೇಶ್ ಮೂರ್ತಿಯವರು ಬರೆದಂತಹ ಲೋಕದ ಕಣ್ಣಿಗೆ ರಾಧೆಯು ಕೂಡ ಎಂಬ ಹಾಡನ್ನು ನಿಶ್ಮಿತಾ ಅವರು ಹಾಡ್ತಾ ಇದ್ದಾರೆ. ಶಿವಮೊಗ್ಗ ಜಿಲ್ಲೆಯ ಹೊಸನಗರ ತಾಲೂಕಿನ ಸಂಗೀತ ವಿದ್ವಾಂಸರಾದಂತಹ ಸುರೇಶ್ ಕುಮಾರ್ ಸರ್ ಅವರ ಶಿಷ್ಯ ಕೂಡ ಆಗಿದ್ದಾರೆ. ಈ ಒಂದು ಹಾಡಿಗೆ ವ್ಯಾಖ್ಯಾನವನ್ನು ಮಾಡಲಿಕ್ಕೆ ನಮ್ಮ ನಾಡಿನ ಪ್ರಸಿದ್ಧ ವಿದ್ವಾಂಸರಾದಂತಹ ಬಹುಮುಖ ಕಲಾವಿದರು ಆಗಿರುವಂತಹ ವಿದ್ವಾನ್ ಪಿ. ಶಾಂತಾರಾಮ್ ಪ್ರಭುಗಳಿದ್ದಾರೆ. ಈ ಹಾಡಿಗೆ ವ್ಯಾಖ್ಯಾನವನ್ನು ಮಾಡಲಿದ್ದಾರೆ. ಫ್ರೆಂಡ್ಸ್, ಹಾಡನ್ನು ಕೇಳಿಸ್ಕೊಳ್ಳೋಣ ಅಲ್ವಾ?
ಲೋಕದ ಕಣ್ಣಿಗೆ ರಾಧೆಯು ಕೂಡ ಎಲ್ಲರಂತೆ ಒಂದು ಹೆಣ್ಣು, ನನಗೂ ಆಕೆ ಕೃಷ್ಣನ ತೋರುವ ಪ್ರೀತಿಯು ನೀಡಿದ ಕಣ್ಣು, ಪ್ರೀತಿಯು ನೀಡಿದ ಕಣ್ಣು. ತಿಂಗಳ ರಾತ್ರಿ ತೊರೆಯ ಸಮೀಪ, ತಿಂಗಳ ರಾತ್ರಿ ತೊರೆಯ ಸಮೀಪ, ಉರಿದರೆ ಯಾವುದು ದೀಪ, ಉರಿದರೆ ಯಾವುದು ದೀಪ. ಯಾರೋ ಮೋಹನ ಯಾವ ರಾಧೆಗೋ, ಯಾರೋ ಮೋಹನ ಯಾವ ರಾಧೆಗೋ, ಪಡುತ್ತಿರುವನು ಪರಿತಾಪ, ಪಡುತ್ತಿರುವನು ಪರಿತಾಪ. ಲೋಕದ ಕಣ್ಣಿಗೆ ರಾಧೆಯು ಕೂಡ ಎಲ್ಲರಂತೆ ಒಂದು ಹೆಣ್ಣು, ನನಗೂ ಆಕೆ ಕೃಷ್ಣನ ತೋರುವ ಪ್ರೀತಿಯು ನೀಡಿದ ಕಣ್ಣು, ಪ್ರೀತಿಯು ನೀಡಿದ ಕಣ್ಣು. ನಾನು ನನ್ನದು ನನ್ನವರೆನ್ನುವ, ನಾನು ನನ್ನದು ನನ್ನವರೆನ್ನುವ ಹಲವು ತೊಡಕುಗಳ ಮೀರಿ, ಹಲವು ತೊಡಕುಗಳ ಮೀರಿ ಧಾವಿಸಿ ಸೇರಲು ಬೃಂದಾವನವ, ಧಾವಿಸಿ ಸೇರಲು ಬೃಂದಾವನವ, ರಾಧೆ ತೋರುವಳು ದಾರಿ, ರಾಧೆ ತೋರುವಳು ದಾರಿ. ಲೋಕದ ಕಣ್ಣಿಗೆ ರಾಧೆಯು ಕೂಡ ಎಲ್ಲರಂತೆ ಒಂದು ಹೆಣ್ಣು. ನನಗೂ ಆಕೆ ಕೃಷ್ಣನ ತೋರುವ ಪ್ರೀತಿಯು ನೀಡಿದ ಕಣ್ಣು, ಪ್ರೀತಿಯು ನೀಡಿದ ಕಣ್ಣು.
ಕನ್ನಡ ಸಾಹಿತ್ಯದಲ್ಲಿ ಬೃಂದಾವನ, ಕೃಷ್ಣ, ರಾಧೆ, ಕೊಳಲು, ಗೋಪಿಕಾಸ್ತ್ರೀಯರು, ಕೃಷ್ಣನ ರಾಸಲೀಲೆ ಇವೆಲ್ಲವೂ ಕೂಡ ನಿತ್ಯ ನೂತನ. ಪ್ರಾಯ ಇವುಗಳನ್ನು ಉಪಯೋಗಿಸದೆ ಬರೆದ ಕವಿಗಳೇ ಇಲ್ಲ. ಪು.ತಿ. ನರಸಿಂಹಾಚಾರ್ಯರು, ಬೇಂದ್ರೆಯವರು, ಕುವೆಂಪು, ವೆಂಕಟೇಶ್ ಮೂರ್ತಿಯವರು, ಬಹಳ ಮುಖ್ಯವಾಗಿ ಎಲ್ಲರೂ ಕೇಳಿದ್ದೀರಿ ಗೋಪಾಲಕೃಷ್ಣ ಅಡಿಗರ ಯಾವ ಮೋಹನ ಮುರಳಿ ಕರೆಯಿತು ದೂರ ತೀರಕ್ಕೆ ನಿನ್ನ.
ಮುರಳಿ ಕರೆಯಿತು ದೂರ ತೀರಕ್ಕೆ ನಿನ್ನ.
ಹಾಗೆ ಇದು ಒಂದು ಭಕ್ತಿಗೀತೆ, ಇದು ತಾತ್ವಿಕ ಗೀತೆ, ಆಧ್ಯಾತ್ಮಿಕ ಗೀತೆ. ಎಚ್.ಎಸ್. ವೆಂಕಟೇಶ್ ಮೂರ್ತಿಯವರ ಇಷ್ಟ ದೇವರು ಕೃಷ್ಣ. ನಾವೆಲ್ಲರೂ ಕೂಡ ಭಗವಂತನನ್ನು ಸೇರಬೇಕು, ಇಲ್ಲ ಭಗವಂತನ ಅನುಗ್ರಹ ನಮ್ಮ ಮೇಲೆ ಆಗಬೇಕು ಅಂತ ನಾವು ಬಯಸ್ತೀವಿ. ದೇವರ ಅನುಗ್ರಹ ಇದ್ದರೆ ಆಗತ್ತೆ ಅಂತ. ಅನುಗ್ರಹವನ್ನು ಪಡೆಯೋದು ಹೇಗೆ? ರಾಧೆಯ ರೂಪಕದ ಮೂಲಕ HSV ಅವರು ನಮಗೊಂದು ಸಂದೇಶವನ್ನು ಕೊಟ್ಟಿದ್ದಾರೆ.
ಪ್ರಾಯಃ ಈ ರಾಧೆಯ ಪಾತ್ರ ಇದೆಯಲ್ಲ, ಅದು ಭಾಗವತದಲ್ಲಿಲ್ಲ.
ಇಲ್ವಾ ಸರ್?
ಪಶ್ಚಿಮ ಬಂಗಾಳದ ಕಿಂದುಬಿಲ್ವ ಅನ್ನುವ ಗ್ರಾಮದಲ್ಲಿ ಹುಟ್ಟಿದ ಜಯದೇವ ಅನ್ನುವಂಥ ಒಬ್ಬ ಕವಿ ಗೀತಗೋವಿಂದ ಅಂತ ಒಂದು ಶೃಂಗಾರ ಕಾವ್ಯವನ್ನು ಬರೆದ. ಶೃಂಗಾರವೂ ಹೌದು, ಭಕ್ತಿಯೂ ಹೌದು. ಹೀಗಾಗಿ ರಾಧೆಯ ಪಾತ್ರ ಜನಪ್ರಿಯ ಆಯಿತು. ಉತ್ತರ ಭಾರತದಲ್ಲಿ ರಾಧೆಯ ಒಂದು ಪ್ರಭಾವ ಬಹಳ ಜಾಸ್ತಿ ಇದೆ, ದಕ್ಷಿಣ ಭಾರತದಲ್ಲಿ ಅಷ್ಟಾಗಿ ಇಲ್ಲ. ನಾವು ರಾಧಾಕೃಷ್ಣರ ಒಂದು ಪ್ರೇಮಕ್ಕಿಂತ ಸೀತಾರಾಮರ ಆದರ್ಶ ದಾಂಪತ್ಯವನ್ನು ಮೆಚ್ಚಿಕೊಂಡವರೇ ಜಾಸ್ತಿ ನಾವು. ಆದರೆ ರಾಧೆ ಕೃಷ್ಣನನ್ನು ಸೇರಿದಳು. ರಾಧೆ ಯಾರು, ಅವಳ ತಂದೆ ತಾಯಿ ಯಾರು, ಅವರಿಬ್ಬರಿಗೆ ಎಲ್ಲಿ ಗೆಳೆತನ ಆಯಿತು ಅನ್ನೋದು ಎಲ್ಲೋ ಆಧಾರಗಳು ಸಿಗದೇ ಇದ್ದರೂ ಜಯದೇವನ ಗೀತಗೋವಿಂದದ ಅಷ್ಟಪದಿಗಳನ್ನು ಹಾಡದ ಸಂಗೀತಗಾರರಿಲ್ಲ, ನೃತ್ಯವನ್ನು ಮಾಡದೇ ಇರುವಂತಹ ನರ್ತಕನೂ ಇಲ್ಲ, ನರ್ತಕಿಯೂ ಇಲ್ಲ. ಇಲ್ಲಿ ಲೋಕದ ಕಣ್ಣಿಗೆ ರಾಧೆ ಎಲ್ಲರ ಹಾಗೆ ಒಬ್ಬಳು ಹೆಣ್ಣು ಮಗಳು.
ಹೆಣ್ಮಗಳು.
ಆದರೆ ನಮಗೂ ಅವಳಿಗೂ ಇರೋ ವ್ಯತ್ಯಾಸ ಏನು? ಕೃಷ್ಣನ ಮೇಲೆ ನಿರತಿಶಯವಾದಂತಹ ಪ್ರೇಮವನ್ನು ಇಟ್ಕೊಂಡು, ಪ್ರೀತಿ ಅಲ್ಲ ಅದು, ಪ್ರೇಮ. ಪ್ರೀತಿ ಅನ್ನೋದು ಲೌಕಿಕ, ಪ್ರೀತಿ ಅನ್ನೋದು ಸ್ವಲ್ಪ ಸ್ವಾರ್ಥ ಇರುತ್ತೆ ಅದರಲ್ಲಿ. ಪ್ರೀತಿ ಅನ್ನೋದು ಸಾಪೇಕ್ಷ, ನಮಗೇನೋ ಒಂದು ನಿರೀಕ್ಷೆ ಇರುತ್ತೆ, ಏನೋ ಅವರಿಂದ ಆಗಬೇಕಾಗಿರುತ್ತೆ, ಅವಾಗ ಪ್ರೀತಿಯನ್ನು ವ್ಯಕ್ತಪಡಿಸುತ್ತೆ. ಪ್ರೇಮ ಅನ್ನೋದು ದೈವಿಕ, ಅದು ನಿಷ್ಕಲ್ಮಶ, ನಿರಪೇಕ್ಷ, ನಿಷ್ಕಾಮ, ಆಮೇಲೆ ಬಹಳ ಎತ್ತರದ್ದು, ಅದು ಶಾಶ್ವತ.
ನಿಷ್ಕಲ್ಮಶವಾದ ಪ್ರೀತಿ.
ಆದ್ದರಿಂದಲೇ ದೇವರು ಪ್ರೇಮ ಸ್ವರೂಪ ಅಂತ ನಾವು ಹೇಳ್ತೀವಿಯೇ ಹೊರತು ದೇವರು ಪ್ರೀತಿ ಸ್ವರೂಪ ಅಂತ ಹೇಳೋದಿಲ್ಲ.
ಇಲ್ಲ ಸರ್.
ಕೃಷ್ಣನನ್ನು ಸೇರೋದಕ್ಕೆ ಸುಲಭವಾದ ಒಂದು ಮಾರ್ಗವನ್ನು ತೋರಿಸಿಕೊಟ್ಟವಳು ರಾಧೆ. ನನಗೂ ಕೂಡ ಕೃಷ್ಣನ ತೋರುವ ಪ್ರೀತಿಯ ಕಣ್ಣು ಅಂತ ಹೇಳ್ತಾರೆ. ಹೇಗೆ ಅಂತ ಹೇಳಿದರೆ ಕೊನೆಯಲ್ಲಿ ಹೇಳ್ತಾರೆ, ನಾನು ನನ್ನದು ಎನ್ನುವ ತೊಡಕುಗಳನ್ನು ಮೀರಿ ನಿಂತಾಗ ನಾವು ಕೂಡ ಬೃಂದಾವನಕ್ಕೆ ಹೋಗುವ ಒಂದು ಅಪೇಕ್ಷೆ, ತುಡಿತ, ತಲ್ಲಣ ಅದು ಒಂದು ರೀತಿಯಲ್ಲಿ ಅನಿಯಂತ್ರಿತವಾದಾಗ ಅವಾಗ ನಮಗೆ ಕೃಷ್ಣನ ಸಾಕ್ಷಾತ್ಕಾರ ಆಗುತ್ತೆ. ಬಹಳ ಸರಳ, ಬಹಳ ಸುಲಭ, ಸ್ವಲ್ಪ ಕಷ್ಟ, ಆದರೆ ಸಾಧ್ಯ.
ಕೃಷ್ಣಾನುಗ್ರಹವನ್ನು ಪಡೆಯುವ ರಾಧೆ ನಮಗೆಲ್ಲರಿಗೂ ಒಂದು ಮೇಲ್ಪಂಕ್ತಿ. ನಾವು ಯಾಕೆ ದೇವರ ಹತ್ರ ಹೋಗಲಿಕ್ಕೆ ಆಗೋದಿಲ್ಲ ಅಂತ ಕೇಳಿದರೆ, ಎರಡು ಕಾಲುಗಳಿಗೆ ಎರಡು ಹಗ್ಗ ಹಾಕಿ ನಾವು ಒಂದು ಮರಕ್ಕೆ ಕಟ್ಕೊಂಡಿದ್ದೀವಿ. ನಾನು ನನ್ನದು, ನಾನು ಅನ್ನೋದು ಅಹಂಕಾರ, ನನ್ನದು ಅನ್ನೋದು ಮಮಕಾರ. ಇದನ್ನೇ ಪುರಂದರದಾಸರು ಹೇಳಿದರು, ಜೋಡೆಂಡರೊಡಗೂಡಿ ಓಡಿ ಹೋಗುವಾಗ ಗೋಡೆ ಬಿದ್ದು ಬಯಲಾಯಿತಲ್ಲ. ಪ್ರತಿಯೊಬ್ಬ ಮನುಷ್ಯನಿಗೂ ಕೂಡ ಇಬ್ಬರು ಹೆಂಡತಿಯರಿರ್ತಾರೆ, ಒಂದು ಅಹಂಕಾರ, ಇನ್ನೊಂದು ಮಮಕಾರ. ಅಹಂಕಾರ ಅಂದರೆ ನಾನು ಅಂತ, ಮಮ ಅಂದರೆ ನನ್ನದು ಅಂತ.
ಹ್ಮ್
ಆದ್ದರಿಂದಲೇ ಯಜ್ಞ ಯಾಗಾದಿಗಳನ್ನು ಮಾಡುವಾಗ ಹೋಮಕುಂಡದಲ್ಲಿ ಸಮಿತ್ತನ್ನು ಅರ್ಪಿಸಿ ಇಂದ್ರಾಯ ಸ್ವಾಹ, ಇಂದ್ರ ಇದು ನಿನಗೆ, ಇದನ್ನು ಮಮ, ಇದು ನನ್ನದಲ್ಲ,
ಹ್ಮ್ ಹ್ಮ್ ಹ್ಮ್
ನೀನು ಕೊಟ್ಟ ವಸ್ತುವನ್ನು ನಿನಗೆ ಸಮರ್ಪಣೆ ಮಾಡ್ತಾ ಇದ್ದೀನಿ.
ಹ್ಮ್
ಕೆರೆಯ ನೀರನ್ನು ಕೆರೆಗೆ ಚೆಲ್ಲಿ, ಹಾಗೆ ಇದು ನಮ್ಮ ನಂದಲ್ಲ. ಮನುಷ್ಯನ ಜೀವನವೇ ಒಂದು ಯಜ್ಞವಾದಾಗ ನಾವು ಏನು ಕೊಟ್ಟರು, ಏನು ಪಡೆದರು, ಏನು ಕಳ್ಕೊಂಡ್ರು, ಏನು ಗಳಿಸ್ಕೊಂಡ್ರು, ಇದು ನನ್ನದಲ್ಲ ಅನ್ನುವಂಥ ಒಂದು ನಿರ್ಮಮ ನಿರಹಂಕಾರ ನಮ್ಮಲ್ಲಿ ಬೆಳೆದಾಗ ಭಗವಂತ ತಾನಾಗಿ ನಮ್ಮ ಹತ್ತಿರಕ್ಕೆ ಬರ್ತಾನೆ. ಇದು ರಾಧೆ ಲೋಕಕ್ಕೆ ಮಾಡಿದಂಥ ಪಾಠ ಇದು. ನಾನು ನನ್ನದು ಎನ್ನುವ
ಎಲ್ಲ ತೊಡಕುಗಳು.
ಎಲ್ಲ ತೊಡಕುಗಳ ಮೀರಿ ಅವುಗಳನ್ನು ಮೆಟ್ಟಿ ನಾವು ಮೇಲು ಹೋದಾಗ ನಾವಿದ್ದಲ್ಲೇ ಬೃಂದಾವನ, ನಾವಿದ್ದಲ್ಲೇ ಕೃಷ್ಣ ಬರ್ತಾನೆ, ನಾವಿದ್ದಲ್ಲೇ ಕೃಷ್ಣ ಸಾಕ್ಷಾತ್ಕಾರವಾಗುತ್ತೆ ಅನ್ನುವಂತಹ ಒಂದು ಒಳ್ಳೆಯ ಸಂದೇಶವನ್ನು, ಸಂದೇಶ ಗರ್ಭಿತವಾಗಿರುವಂತಹ ಒಂದು ಭಕ್ತಿಗೀತೆ ಹೌದು, ಆಧ್ಯಾತ್ಮಿಕ ಗೀತೆ ಹೌದು, ಪಾರಮಾರ್ಥಿಕ ಗೀತೆ ಹೌದು. ಇಲ್ಲಿ ರಾಧಾ ಅದನ್ನು ತಿರ್ಗಾ ಮುರ್ಗ ಮಾಡಿದರೆ ಏನಾಗುತ್ತೆ? ಧಾರಾ ಅಂತ ಆಗುತ್ತೆ.
ಧಾರ.
ನಮ್ಮ ಪ್ರೇಮ ಒಂದು ಧಾರೆಯ ಹಾಗೆ, ಧಾರಾವಾಹಿ ಅಂತ ನಾವು ಕೇಳಿದ್ದೀವಿ. ಆ ರೀತಿ ಧಾರೆಯಾಗಿ ಹರಿದಾಗ ನಮಗೆ ಕೃಷ್ಣ ಸಾಕ್ಷಾತ್ಕಾರ ಆಗೋದು ಏನು ಕಷ್ಟ ಇಲ್ಲ. ಆ ರೀತಿ ಇದೊಂದು ಇಂತಹ ಒಂದು ಒಳ್ಳೆಯ ಗೀತೆಯನ್ನು ಬರೆದಂಥ ಎಚ್.ಎಸ್. ವೆಂಕಟೇಶ ಮೂರ್ತಿಯವರಿಗೆ ನಾವು ಸಾಷ್ಟಾಂಗ ಪ್ರಣಾಮಗಳನ್ನು ಮಾಡಬೇಕು.
ನಿಮಗೂ ಸಾಷ್ಟಾಂಗ ಪ್ರಣಾಮಗಳು ಸರ್.
ಫ್ರೆಂಡ್ಸ್, ಯಾವುದೇ ಒಂದು ಹಾಡನ್ನು ಬರೀಲಿಕ್ಕೆ, ಯಾವುದೇ ಒಂದು ಸಂಗೀತವನ್ನು ಹುಟ್ಟು ಹಾಕಲಿಕ್ಕೆ ಒಂದು ಪೂರ್ವ ಸಂಸ್ಕಾರ ಬೇಕೇ ಬೇಕಾಗತ್ತೆ, ಒಂದು ಸಂದರ್ಭ ಬೇಕಾಗತ್ತೆ. ಅಂತಹ ಸಂದರ್ಭಕ್ಕೆ ಸರಿಯಾಗಿ ಕವಿಯ ಮನಸ್ಸಿನಲ್ಲಿ ಮೂಡುವಂತಹ ಭಾವನೆಗಳಿಗೆ ಒಂದು ಕವನದ ರೂಪ ಕೊಡೋದಿದೆಯಲ್ಲ, ಒಂದು ಮಗುವಿಗೆ ತಾಯಿ ಜನ್ಮ ಕೊಟ್ಟ ಹಾಗೆ. ಅದರ ನಮ್ಮ ಹಿಂದಿನ ಸಂಸ್ಕಾರ, ನಮ್ಮ ಜೀವನದ ಸಂಸ್ಕಾರ ಮತ್ತು ಆ ಸಂದರ್ಭವನ್ನು ಯಥಾವತ್ತಾಗಿ ಬಳಸಿಕೊಂಡು ಅರ್ಥವತ್ತಾಗಿ ಲಯ ತಾಳಬದ್ಧವಾಗಿ ಹಾಡಲಿಕ್ಕೆ ಅವಕಾಶ ಇರುವಂತಹ ಒಂದು ಸಾಹಿತ್ಯವನ್ನು ರಚಿಸೋದು ಅಷ್ಟು ಸುಲಭ ಅಲ್ಲ. ಆ ದೃಷ್ಟಿನಲ್ಲಿ ಈ ಒಂದು ಅರ್ಥವತ್ತಾದ ಹಾಡನ್ನು ಎಚ್.ಎಸ್. ವೆಂಕಟೇಶ್ ಮೂರ್ತಿಯವರು ಆಗಿನ ಕಾಲಕ್ಕೆ ಯೋಚನೆ ಮಾಡಿ ರಾಧೆಯಲ್ಲಿ ಕೃಷ್ಣನ ಬಗ್ಗೆ ಇರುವಂತಹ ಪ್ರೀತಿಯನ್ನು, ಮಮತೆಯನ್ನು, ಅಫೆಕ್ಷನ್ನನ್ನು ಎಷ್ಟು ಅರ್ಥವತ್ತಾಗಿ ಹಾಡಿದ್ದಾರೆ ಅನ್ನೋದನ್ನು ಈ ಹಾಡಿನಿಂದ ಮತ್ತು ಈ ಒಂದು ಸರ್ ಹೇಳಿರುವಂತಹ ವ್ಯಾಖ್ಯಾನದಿಂದ ನಾವು ತಿಳ್ಕೊಂಡ್ವಿ. ಹಾಗೆ ಪ್ರತಿಯೊಂದು ಹಾಡನ್ನು ನಾವು ಹಾಡ್ಬಿಡ್ತೀವಿ, ಆದರೆ ಹಾಡಿನ ಹಿಂದಿನ ಲಯ, ತಾಳ ಮತ್ತು ಸಂದರ್ಭ, ಅರ್ಥವನ್ನು ತಿಳ್ಕೊಂಡ್ರೆ ಆ ಒಂದು ಕವಿಗೆ ಕೊಡುವಂತಹ ನಿಜವಾದ ನಾವು ಭಕ್ತಿ ಮತ್ತು ಪ್ರಣಾಮಗಳು ಅಂಥೇಳಿ ನಾನು ಭಾವಿಸ್ತೀನಿ. ಫ್ರೆಂಡ್ಸ್, ಈ ಒಂದು ಎಪಿಸೋಡ್ ನಿಮ್ಗೆ ಇಷ್ಟ ಆದರೆ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಮೆಂಬರ್ಗಳಿಗೆ ಶೇರ್ ಮಾಡಿ. ಹಾಗೆ ಎಚ್.ಎಸ್. ವೆಂಕಟೇಶ ಮೂರ್ತಿಯಂತಹ ಅನೇಕ ನಾಡಿನ ದೊಡ್ಡ ಕವಿಗಳಿಗೆ ಕೊಡುವಂತಹ ಗೌರವ ಕೂಡ ಅದೇ ಆಗಿರುತ್ತೆ ಅಂತ ಈ ಎಪಿಸೋಡ್ ಮುಗಿಸ್ತಾ ಇದ್ದೀನಿ. Thank you for watching.